ಗೈಸ್ ನಮಸ್ತೆ, ಎಲ್ಲ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಹೇಳಬೇಕು ಅಂತಂದರೆ ಅನಿಮಲ್ ಗೇಮ್ ರೆಕಾರ್ಡಿಂಗ್ ಹೇಗೆ ಮಾಡೋದು ಅಂತ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹಾಗಾದರೆ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಮೊದಲಿಗೆ ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ. ಓಕೆ, ಓಪನ್ ಮಾಡ್ಕೊಂಡ್ರಾ? ಇಲ್ಲೈತೆ ನೋಡಿ, ನಾನು ಟೈಪ್ ಮಾಡಿದ್ದೀನಿ, ಆಲ್ರೆಡಿ ಡೌನ್ಲೋಡ್ ಮಾಡ್ಕೊಂಡಿದ್ದೆ. Okay, animal shifting game. Okay, ಇಲ್ಲೈತೆ ನೋಡಿ, ಅನಿಮಲ್ ಶಿಫ್ಟಿಂಗ್ ಗೇಮ್ ಶಿಫ್ಟಿಂಗ್ ಅಂತ ಅಂದ್ಬಿಟ್ಟು. ಓಕೆ, ಇದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ಡೌನ್ಲೋಡ್ ಆದಮೇಲೆ ಮತ್ತೆ ಬ್ಯಾಕ್ ಬನ್ನಿ. ರೆಕಾರ್ಡರ್ ಅಂತ ಐತೆ ನೋಡ್ಬಿಡಿ, ಅದೇ ಸ್ಕ್ರೀನ್ ವಿಡಿಯೋ ರೆಕಾರ್ಡ್ ಆಗುತ್ತಲ್ಲ, ಅದು ಆಲ್ರೆಡಿ ಎಲ್ಲರ ಕ್ಯಾಶುವಲ್ ಎಲ್ಲರ ತಲೂ ಇದ್ದೇ ಇರುತ್ತೆ. ಓಕೆ, ಅದು ಇದ್ರೇನು ಓಕೆ ಪರವಾಗಿಲ್ಲ, ಇಲ್ಲಿಲ್ಲ ಅಂತಂದರೆ ಅದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಸ್ಕ್ರೀನ್ ವಿಡಿಯೋ ರೆಕಾರ್ಡರ್ ಅಂತ ಟೈಪ್ ಮಾಡಿ. ಓಕೆ, ನಾನು ಯೂಸ್ವಲಿ ಇದನ್ನ ಡೌನ್ಲೋಡ್ ಮಾಡ್ಕೊಂಡಿರೋದು. ಓಕೆ, ತೋರಿಸ್ತಿದ್ದೀನಲ್ಲ, ಇದು ಡೌನ್ಲೋಡ್ ಆಗಿದೆ ಆಲ್ರೆಡಿ. ಓಕೆ, ಇದನ್ನ ಯೂಸ್ ಮಾಡೋದು ನಿಮ್ಗೆ ಯಾವ್ದು ಬೇಕು, ಯಾಕೆ ಕಂಫರ್ಟಬಲ್ ಅನಿಸುತ್ತೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಬ್ಯಾಕ್ ಬನ್ನಿ. ಎರಡು ಡೌನ್ಲೋಡ್ ಆದಮೇಲೆ ಮಾಡ್ಕೊಂಡಾದ್ಮೇಲೆ ಈಗ ವಿಡಿಯೋ ಇದು ಸ್ಕ್ರೀನ್ ವಿಡಿಯೋ ರೆಕಾರ್ಡರ್ ಐತಲ್ಲ, ಅದು ಆ್ಯಪ್ ಓಪನ್ ಮಾಡ್ಕೊಂಬಿಟ್ಟು ಇಲ್ಲಿ ರೆಡ್ ಕಲರ್ ತೋರಿಸ್ತೈತಲ್ಲ, ಓಕೆ, ಅದು ಅಂದರೆ ಆಲ್ರೆಡಿ ನನ್ನ ವಿಡಿಯೋ ರೆಕಾರ್ಡ್ ಆಗ್ತಿದೆ. ಪ್ರೆಸ್ ಮಾಡಿದ್ರೆ ಒನ್ ಟು ತ್ರೀ ಅಂತ ಬರುತ್ತೆ. ಓಕೆ, ಸ್ಟಾರ್ಟ್ ಆಗುತ್ತೆ ಅವಾಗ. ಓಕೆ, ಇದು ಓಕೆ ಮಾಡ್ಕೊಂಬಿಟ್ಟು ನೆಕ್ಸ್ಟು ಬ್ಯಾಕ್ ಬನ್ನಿ. ಬ್ಯಾಕ್ ಬಂದುಬಿಟ್ಟು ನಿಮಗೆ ತೋರಿಸ್ತೀನಿ ನೋಡಿ, ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂತಂದರೆ ಇಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಈ ಥರ ಆರೆಂಜ್ ಕಲರಲ್ಲಿ ನಿಮಗೆ ಶೋ ಆಗುತ್ತೆ. ಓಕೆ, ಇದು ರೆಕಾರ್ಡ್ ಆಗ್ತಿದೆ ಆಲ್ರೆಡಿ, ಈ ಥರ ಬರುತ್ತೆ ನೋಡಿ. ಅದಾದಮೇಲೆ ಅನಿಮಲ್ ಶಿಫ್ಟ್ಗೆ ಓಪನ್ ಮಾಡ್ಕೊಳ್ಳಿ. ಅದು ಆನ್ ಮಾಡ್ಕೊಂಬಿಟ್ಟು ಅನಿಮಲ್ ಶಿಫ್ಟಿಂಗ್ ಅಂತ ಬರ್ತದೆ ನೋಡಿ, ಲೋಡಿಂಗ್ ಆಗ್ತಿದೆ ನೋಡಿ, ಈ ಥರ ಓಪನ್ ಆಗುತ್ತೆ. ಓಕೆ, ಟಾಪ್ ಟು ಸ್ಟಾರ್ಟ್ ಅಂತ ನೋಡಿ, ಇದು ಕ್ಲಿಕ್ ಮಾಡಿದ್ರೆ ಅಂದರೆ ನಿಮಗೆ ಯಾವ್ದು ಬೇಕು ಅಂತಂದರೆ ನಿಮಗೆ ಯಾವ ಯಾವ ಥರ ಪ್ರಾಣಿ ಬೇಕು ಅಂತ ಅನ್ನೋದು ಇಲ್ಲಿ ಐತೆ ನೋಡಿ. ಸ್ಪಿರಿಟ್ ಅನಿಮಲ್ ಅಂತ ಐತೆ ನೋಡಿ. ಓಕೆ, ನಾನು ಕುದುರೆ ಇನ್ನೊಂದು ಚಿಟ್ಟೆ ಚಾಯ್ಸ್ ಮಾಡಿದ್ದೀನಿ. ಓಕೆ, ಇಲ್ಲಿ ಬರ್ತೈತಲ್ಲ, ಶೋ ಆಗ್ತೈತಲ್ಲ, ಇದೆ. ಓಕೆ, ಇಲ್ಲ ಬೇಡ ಅಂತಂದರೆ ನೀವು ನೋಡಿ ಈ ಥರನೂ ಇದು ಮಾಡ್ಕೋಬೋದು. ಇಲ್ಲಿ ಇದು ಸ್ಟಾರ್ಟ್ ಮಾಡೋದು ಈಗ. ಹಾಂ ನೋಡಿ, ಈಗ ನಾವು ಸಾರಿ ನಾನು ಫಸ್ಟ್ ಟೈಮ್ ಗೇಮ್ ಆಡ್ತಿರೋದು. ಓಕೆ, ಹಾಂ ನೋಡಿ, ಈ ಥರ ಈ ಥರ ಹೋಗ್ಬೇಕು.
ಈ ಥರ ನೋಡಿ, ಈ ಥರ ಗೇಮ್ ಆಡೋದು ಇದು. ಇದು ವಿಡಿಯೋ ರೆಕಾರ್ಡ್ ಆಗ್ತಿರುತ್ತೆ ಆಲ್ರೆಡಿ. ನೋಡಿ, ಈ ಥರ ಆಡೋದು. ನನಗೂ ಫಸ್ಟ್ ಟೈಮ್ ಆದಾಗ ನಾನು ಇದು ಮಾಡಿ
ನೋಡ್ಬೋದು. ಈಗ ನೀವು ವಿಡಿಯೋ ಸ್ಕ್ರೀನ್ ರೆಕಾರ್ಡಲ್ಲಿ ಇಲ್ಲಿ ರೆಕಾರ್ಡ್ ಆಗಿರುತ್ತೆ ನೋಡಿ. ಇಲ್ಲಿ ಈ ಗೇಮ್ ಹತ್ರನೇ ಇಲ್ಲಿ ಪೆನ್ಸಿಲ್ ಮಾರ್ಕ್ ಐತಲ್ಲ, ನೆಕ್ಸ್ಟು ಇಲ್ಲೇ ಮೂರು ಡಾಟ್ ಇರುತ್ತೆ ನೋಡಿ. ಓಕೆ, ಇಲ್ಲಿ ಎಡಿಟಿಂಗ್ ಅಂತ ಆಪ್ಷನ್ ಐತೆ. ಓಕೆ, ಇಲ್ಲಿಗೆ ಹೋಗ್ಬಿಟ್ಟು ಇಲ್ಲಿ ಮತ್ತೆ ಈ ಥರ ನಿಮಗೆ ಯಾವ ಥರ ಸೈಜ್ ಸೈಜ್ ನೋಡಿ ಬೇಕಾದರೆ ಈ ಥರ ಏನಾರ ಈ ಥರ ಇದ್ದಿದ್ರು ಒಂದು ಸ್ವಲ್ಪ ಇದು ಮಾಡ್ಕೋಬೋದು. ಓಕೆ, ಸ್ಕ್ರೀನ್ ನಿಮಗೆ ಯೂಟ್ಯೂಬ್ ಅಂತಂದರೆ ನನಗೆ ಹಿಂಗೆ ಬೇಕು, ಯಾಕೆಂತಂದರೆ ಈಗ ನಾರ್ಮಲ್ ಎಷ್ಟಿತ್ತು ಅಷ್ಟೇ ಇದು ಮಾಡಿದ್ದೀನಿ. ಓಕೆ, ಸ್ಕ್ರೀನ್ ಎಷ್ಟು ಬೇಕು ಆ ಥರ ಇದು ಮಾಡ್ಬೋದು. ಅಂದರೆ ಯಾವ್ಯಾವುದಕ್ಕೆ ಹಾಕ್ತೀವಿ ಆ ಥರ. ಇನ್ನು ವಾಲ್ಯೂಮ್
ನಮಸ್ತೆ, ಎಲ್ಲ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಹೇಳಬೇಕು
ನೋಡ್ತಾರೆ ಈ ಥರ ಬರುತ್ತೆ. ವಾಯ್ಸು ಸೌಂಡ್ ಅದು ಇಟ್ಕೋಬೋದು. ಒಟ್ಟಿನಲ್ಲಿ ಮ್ಯೂಸಿಕ್ಕು ಸೆಟ್ ಮಾಡ್ಬೋದು ನೀವು. ಅಂದರೆ ಗೇಮ್ ಎಡಿಟಿಂಗ್ ಮಾಡಬೇಕಾದ್ರೆ ಸಾರಿ ನೋಡಿ ಇಲ್ಲಿ ಮ್ಯೂಸಿಕ್ ಐತಲ್ಲ, ಮೈ ಮ್ಯೂಸಿಕ್ ಅಂತಂದರೆ ಆಲ್ರೆಡಿ ನೀವು ಮುಂಚೆನೇ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಮ್ಯೂಸಿಕ್ಕು. ಅದು ಮ್ಯೂಸಿಕ್ ಯಾವ್ದು ಬೇಕು ನೀವು ಅದಕ್ಕೆ ಅಪ್ಲೋಡ್ ಮಾಡ್ಬೋದು. ಓಕೆ, ನೋಡಿ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮ್ಯೂಸಿಕ್ ಯಾವ್ದು ಬೇಕೋ ಅದು ಅಪ್ಲೋಡ್ ಮಾಡ್ಬೋದು. ಆಮೇಲೆ ಟೆಸ್ಟ್ ಇರುತ್ತೆ, ಏನಾರು ಟೈಪ್ ಮಾಡೋದಾದರೂ ಇಲ್ಲಿ ನೋಡ್ಬೋದು ನೀವು. ನೋಡಿ ಸ್ಟೈಲಿಶ್ ಇದೆಲ್ಲ ಐತೆ, ಯಾವ್ದು ಯಾವ್ದು ಬೇಕು ನೀವು ಟೈಪ್ ಮಾಡ್ಬೋದು. ಇನ್ನು ಟೈಮಿಂಗ್ಸು ಸೆಟ್ ಮಾಡ್ಬೋದು ನೀವು. ಇಲ್ಲಿ ಟೈಮಿಂಗ್ಸು ಐತೆ.
ಅಂದರೆ ಅನಿಮಲ್ ಗೇಮ್ ರೆಕಾರ್ಡಿಂಗ್ ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು.
ನೋಡ್ತಾ ಇದ್ದೀರಲ್ಲ,
ಮೊದಲಿಗೆ ಪ್ಲೇಸ್ಟೋರ್ ಓಪನ್ ಮಾಡ್ಕೊಳ್ಳಿ.
ಈ ಥರ ಇನ್ನೊಂದು ಕಲರ್ ಇದು ಮಾಡ್ಬೋದು. ಇಲ್ಲಿ ಐತೆ ಆಪ್ಷನ್ ಐತೆ, ಯಾಕೆ ಬೇಕೋ ಆ ಥರ. ಇನ್ನೊಂದು ಬ್ಯಾಗ್ ಬ್ಯಾಕ್ಗ್ರೌಂಡು ಅದನ್ನೂ ಇದು ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ನೋಡಿ, ಯಾವ ಥರ ಬೇಕು ಬ್ಯಾಕ್ಗ್ರೌಂಡ್ ಆ ಥರ ಮಾಡ್ಕೋಬೋದು. ಈ ಥರ ಇಷ್ಟ ಫ್ರೆಂಡ್ಸ್. ಅಂತಂದರೆ ನೀವೇನಾದರೂ ಬೇಡದಿದ್ದೆಲ್ಲ ಕಟ್ ಮಾಡ್ಕೊಳ್ಳೋದಾದರೆ ಇಲ್ಲೇ ಕಟ್ ಮಾಡ್ಕೋಬೋದು. ಓಕೆ, ಅಂತಂದರೆ ನಿಮಗೆ ಬೇಡ ಎಲ್ಲ ಆಪ್ಷನ್ನು ಐತೆ. ಇಷ್ಟೇ ಇಷ್ಟು ಸೇವ್ ಮಾಡ್ಕೊಂಡ್ರೆ ಇಲ್ಲಿ ಹೋಗಿ ಮುಗೀತಷ್ಟೇ. ಇದು ಗ್ಯಾಲರಿ ಒಟ್ಟಿನಲ್ಲಿ ಸೇವ್ ಆಗಿರುತ್ತೆ. ಸೇವ್ ಮಾಡೋಣ. ಇಷ್ಟೇ, ಇದು ಸೇವ್ ಆಗಿರುತ್ತೆ.